ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, RSS ಮತ್ತು priyank kharge ಯುದ್ಧ ನಿಲ್ಲೋ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮತ್ತೊಮ್ಮೆ ನವೆಂಬರ್ 2ನೇ ತಾರೀಕು ಕೂಡ RSS ಪಥಸಂಚಲನಕ್ಕೆ ಅಡ್ಡಿಪಡಿಸೋ ಪ್ಲಾನನ್ನು ಮಾಡಿಕೊಂಡಿದ್ದಾರೆ ಅನ್ನೋದು ಅವರು ಆಡ್ತಾ ಇರೋ ಮಾತುಗಳಿಂದ ಗೊತ್ತಾಗ್ತಾ ಇದೆ. ಹಾಗಾದರೆ ನ್ಯಾಯಾಲಯ ಹೇಳಿದ್ದನ್ನು ಮರಿ ಖರ್ಗೆ ಕೇಳಲ್ವಾ ಅನ್ನೋದು ಗೊತ್ತಿಲ್ಲ. ಇನ್ನೊಂದು ಕಡೆ ಸರ್ಕಾರಿ ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರರೇ ಸಿದ್ದು ಸರ್ಕಾರಕ್ಕೆ ಸೆಡ್ಡನ್ನು ಹೊಡೆದಿದ್ದಾರೆ. ಅದರಲ್ಲೂ ಇದನ್ನು ಸರ್ಕಾರಕ್ಕೆ ಅಧಿಕಾರಿಗಳು ಕೊಟ್ಟಿರೋ ಶಾಕ್ ಅನ್ನೋದನ್ನು ಹೇಳಲಾಗ್ತಾ ಇದೆ. ಜೊತೆಗೆ RSS ಕೂಡ ಮರಿ ಖರ್ಗೆಗೆ ಸೆಡ್ಡನ್ನು ಹೊಡೆದು ನಿಂತಿದ್ರೆ, ಈಗ CM Siddaramaiah ಮತ್ತು ನಮ್ಮ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ RSS ಅನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಇನ್ನೊಂದು ಕಡೆ ಮುಸ್ಲಿಮರ ನಮಾಜ್ಗೂ ಕಡಿವಾಣವನ್ನು ಹಾಕ್ತೀವಿ ಅನ್ನೋದನ್ನ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ಹಾಗಾದರೆ ಸರ್ಕಾರಿ ಅಧಿಕಾರಿಗಳು ಹಾಗೂ ನೌಕರರು ಮತ್ತು RSS ಮರಿ ಖರ್ಗೆ ಹಾಗೂ ಸಿದ್ದು ಸರ್ಕಾರಕ್ಕೆ ಸೆಡ್ಡನ್ನು ಹೊಡೆದಿದ್ದು ಹೇಗೆ? ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕು ಪಥಸಂಚಲನ ನಡೆಸೋಕೆ ಹೈಕೋರ್ಟ್ ಹೇಳಿದ್ರು. priyank kharge ಹೊಸ ವರಸೆಯಲ್ಲಿ ಮಾತಾಡ್ತಾ ಇರೋದು ಯಾಕೆ? ಇದರ ಹಿಂದಿರೋ ಕುತಂತ್ರ ಏನು? all eyes on chittapur ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಲ್ಲಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ರಾಜ್ಯದಲ್ಲಿ RSSಗೆ ನಿರ್ಬಂಧವನ್ನು ವಿಧಿಸೋಕೆ priyank kharge ಬಹಳಷ್ಟು ಒದ್ದಾಡ್ತಾ ಒಲವನ್ನು ತೋರಿಸ್ತಾ ಇದ್ದಾರೆ. ಒಂಥರ ಗ್ರೇಟ್ ಹೀರೋ ಅನ್ನಿಸ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾರೆ. CMಗೆ ಪತ್ರವನ್ನು ಬರೆದಿದ್ರು ಅವರು. Siddaramaiah ಅವರಿಗೆ ಬರೆದಿದ್ದ ಎರಡನೇ ಪತ್ರದಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರರು ಯಾವುದೇ ಸಂಘ ಸಂಸ್ಥೆಗಳ ಚಟುವಟಿಕೆ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರದು, ಹಾಗೇನಾದರೂ ಮಾಡಿದರೆ ಅಂಥವರ ವಿರುದ್ಧ ಕ್ರಮವನ್ನು ತಗೋಬೇಕು ಅನ್ನೋದನ್ನು ಬರೆದಿದ್ರು. ಜೊತೆಗೆ ಒಬ್ಬ PDO ಕೂಡ RSS ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅಂತ ಅಮಾನತನ್ನು ಕೂಡ ಮಾಡಲಾಗಿತ್ತು. ನಂತರ Siddaramaiah ಅದನ್ನು ಪರಿಶೀಲನೆ ಮಾಡ್ತೀವಿ, ಆಯಿತು ನೋಡಿಬಿಡ್ತೀವಿ ಅಂತ ಮಾಡೋ ರೀತಿಯಾಗಿ ಮಾತನಾಡಿದ್ರು. ಕೊನೆಗೆ ಬಸನಗೌಡ ಪಾಟೀಲ್ ಯತ್ನಾಳ್, ಅಯ್ಯೋ ಯಾಕ್ರೆ RSSಗೆ ಮಾತ್ರ ನಿರ್ಬಂಧ, ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಮಾಡೋದಕ್ಕೂ ಪರ್ಮಿಷನ್ ಎಲ್ಲಿದೆ, ಅದನ್ನು ನಿರ್ಬಂಧ ಮಾಡಿಬಿಡಿ ಅನ್ನೋದನ್ನು ಹೇಳಿದ್ರು. ಅವತ್ತೇ ನಾವು ಕೂಡ ಹೇಳಿದ್ವಿ, ಇದು ಮರಿ ಖರ್ಗೆಗೆ ಬ್ಯಾಕ್ ಫೈರ್ ಆಗಿ ಉಲ್ಟಾ ಹೊಡೆಯುತ್ತೆ ಅಂತ. ಆದರೂ ಕೇಳೋದೇ ಇಲ್ಲ. ಯಾಕಂದರೆ ಅವರ ಅಪ್ಪ ಹಿರಿಕರ್ಗೆ AICC ಅಧ್ಯಕ್ಷ. ಹಾಗಾಗಿ ಏನೇ ಮಾಡಿದ್ರು congress ಇನ ಎಲ್ಲರೂ ನನ್ನ ಪರವಾಗಿ ನಿಲ್ತಾರೆ, ಏನು ಬೇಕಾದರೂ ಮಾಡ್ಕೋಬಹುದು ಅಂದುಕೊಂಡಿದ್ರು. ಆದರೆ ಯಾಕೋ ಗೊತ್ತಿಲ್ಲ, BK Hariprasad ಒಬ್ಬರನ್ನ ಬಿಟ್ಟರೆ ಬೇರೆ ಯಾರು ಕೂಡ priyank kharge ಪರವಾಗಿ ನಿಲ್ಲೋಕ್ಕೂ ಹೋಗ್ತಾ ಇಲ್ಲ. RSS ವಿರುದ್ಧವಾಗಿ ಮಾತಾಡ್ತಾನೂ ಇಲ್ಲ.
ಅಂತಹ ಸಮಯದಲ್ಲಿ ಅಖಾಡಕ್ಕೆ ಇಳಿದ ಹಿರಿಖರ್ಗೆ ದೆಹಲಿಯಿಂದಲೇ ಅಯ್ಯೋ ನನ್ನ ಮಗ ಮರಿಖರ್ಗೆ RSS ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಅವರ ಪರವಾಗಿ ರಾಜ್ಯದ ಎಲ್ಲ congress ನಾಯಕರು ನಿಂತ್ಕೊಳ್ಬೇಕು ಅಂತ ಮಾತಾಡಿದ್ರು. ಏನು ಮಾಡೋದು, ಕರ್ಮ ಅಂದರೆ ಅವರ ಪಕ್ಷದ ಯಾವುದೇ ಮಂತ್ರಿಗಳು ಮತ್ತು ಶಾಸಕರು RSS ವಿರುದ್ಧವಾಗಿ priyank kharge ಪರವಾಗಿ ನಿಂತಿಲ್ಲ. ಅಲ್ಲಿಗೆ mallikarjun kharge ಮಾತಿಗೆ ಯಾವನು congress ಒಳಗೆ ಮರ್ಯಾದೆಯನ್ನು ಕೊಡಲ್ಲ ಅನ್ನೋದು ಗೊತ್ತಾಗೋಯ್ತು. ಇನ್ನು ಚಿತ್ತಾಪುರದಲ್ಲಿ RSS ಪಥಸಂಚಲನ ಮಾಡದ ಹಾಗೆ ಇಲ್ಲಿಯವರೆಗೂ priyank kharge ನೋಡಿಕೊಂಡಿದ್ರು. ನಂತರ ಕರ್ನಾಟಕ ಹೈಕೋರ್ಟಿನ ಕಲಬುರಗಿ ಪೀಠದಲ್ಲಿ RSS ಒಂದು ಅರ್ಜಿಯನ್ನು ಹಾಕಿಕೊಳ್ಳುತ್ತೆ. ಅಲ್ಲಿ ನ್ಯಾಯಾಲಯ ನವೆಂಬರ್ 2ನೇ ತಾರೀಕು ಪಥಸಂಚಲನವನ್ನು ಮಾಡಿಕೊಳ್ಳಿ ಅನ್ನೋದನ್ನು ಹೇಳುತ್ತೆ. ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗೆ ಒಂದೊಂದು ಹೊಸದಾಗಿ ಪತ್ರವನ್ನು ಬರೆದುಕೊಡಿ ಅನ್ನೋದನ್ನು ಹೇಳಿತ್ತು. ಅಲ್ಲಿಗೆ ಹೈಕೋರ್ಟ್ ಹೇಳಿರೋ ಪ್ರಕಾರ ನವೆಂಬರ್ 2ನೇ ತಾರೀಕು ಪಥಸಂಚಲನ ಮಾಡೋಕ್ಕೆ ನ್ಯಾಯಾಲಯ ಅನುಮತಿಯನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಫಾರ್ಮಾಲಿಟಿ ಪತ್ರವನ್ನು ಕೊಡೋದಕ್ಕೆ ಹೇಳಿದ ಹಾಗಾಯಿತು. ಅಲ್ಲಿರೋ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅದಕ್ಕೆ ಅನುಮತಿಯನ್ನು ಕೊಡಲೇಬೇಕಾಗತ್ತೆ. ಆದರೆ ಈಗ ನೋಡಿದರೆ ಮರಿಖರ್ಗೆ alias PUC fail IT BT minister ಹೊಸ ವರಸೆಯನ್ನು ತೆಗೆದಿದ್ದಾರೆ. ಅಲ್ಲ ರೀ, RSSಗೆ ಪಥಸಂಚಲನ ಮಾಡೋಕ್ಕೆ ಅನುಮತಿ ಎಲ್ಲಿ ಸಿಕ್ಕಿದೆ? ಇನ್ನು ಈಗ ಪತ್ರವನ್ನು ಕೊಟ್ಟಿದ್ದಾರೆ ಅಷ್ಟೇ. ಅದಕ್ಕೆ ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿ ಅನುಮತಿಯನ್ನು ಕೊಡಬೇಕು. ಅಲ್ಲಿ ಎಲ್ಲವನ್ನ ನೋಡಿಕೊಂಡು ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ತಾನೇ ಪರ್ಮಿಷನ್ ಕೊಡಬೇಕು. ಅದ್ಯಾವುದು ಆಗದೆ ನಮಗೆ ಪಥಸಂಚಲನ ನಡೆಸೋಕೆ ಅನುಮತಿ ಸಿಕ್ಕಿದೆ ಅಂದರೆ ಹೆಂಗಾಗತ್ತೆ? ಅದು ನಡೆಯುತ್ತೋ ಇಲ್ವೋ ಮುಂದೆ ನೋಡೋಣ. ಈಗಲೇ ಯಾಕೆ ಅದರ ಬಗ್ಗೆ ಮಾತಾಡಬೇಕು? ಕೇವಲ RSS ಮಾತ್ರ ಪಥಸಂಚಲನ ಮಾಡೋಕೆ ಅನುಮತಿಯನ್ನು ಕೇಳ್ತಾ ಇಲ್ಲ, ಭೀಮ್ ಆರ್ಮಿ ಮತ್ತು ದಲಿತ ಪ್ಯಾಂಥರ್ಸ್ ಕೂಡ ಪರ್ಮಿಷನ್ ಕೇಳ್ತಾ ಇದ್ದಾರೆ. ಹಾಗಾಗಿ ಕಾನೂನು ಸುವ್ಯವಸ್ಥೆ ಮತ್ತು ಎಲ್ಲವನ್ನು ನೋಡಿಕೊಂಡು ಕೊಡಬೇಕು ಅಂತಿದ್ದಾರೆ. ಅಲ್ಲ ರೀ, ಆದರೂ ಮರಿಖರ್ಗೆ ಹೇಳೋದನ್ನು ನೋಡ್ತಾ ಇದ್ರೆ ಅಲ್ಲಿ ನ್ಯಾಯಾಲಯ ಹೇಳಿದ ತಕ್ಷಣ ಅದೆಲ್ಲ ಆಗಬೇಕು ಅಂತ ಅಲ್ಲ, ಅದಕ್ಕೂ ನಮ್ಮ ಸರ್ಕಾರದ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟರೆ ಮಾತ್ರ ಪಥಸಂಚಲನ ನಡೆಯುತ್ತೆ, ಇಲ್ಲ ಅಂದರೆ ನಡೆಯಲ್ಲ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ನವೆಂಬರ್ 2ನೇ ತಾರೀಕು ಕೂಡ ಯಾವುದಾದ್ರೂ ಒಂದು ಕಾರಣವನ್ನು ಕೊಟ್ಟು ಮರಿಖರ್ಗೆ ಪಥಸಂಚಲನವನ್ನು ತಡೆಯೋಕೆ ಯೋಚನೆ ಮತ್ತು ಯೋಜನೆ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೂ ಈ ಮರಿಖರ್ಗೆಯನ್ನು ನೋಡ್ತಾ ಇದ್ರೆ ಕೇಂದ್ರದಲ್ಲಿ ಒಬ್ಬ ಪಪ್ಪು ಇದ್ದಾರೆ, ಅವರ ನಾಮಧೇಯ ಮಿಸ್ಟರ್ rahul gandhi ಅಂತ. ಅವರು ಇಂಥದ್ದನ್ನೇ ಮಾಡ್ತೀನಿ ಮಾಡ್ತೀನಿ ಅಂತ ಏನೇನೋ ಮಾಡೋಕ್ಕೆ ಹೋಗಿ ರಾಷ್ಟ್ರ ಮಟ್ಟದಲ್ಲಿ congress ಪಕ್ಷವನ್ನೇ ಮುಳುಗಿಸ್ಬಿಟ್ಟಿದ್ದಾರೆ. ಅದೇ ಕಾಂಟ್ರಾಕ್ಟನ್ನು ಕರ್ನಾಟಕದಲ್ಲಿ ಖರ್ಗೆ ಕುಟುಂಬ ತಗೊಂಡ ಹಾಗೆ ಕಾಣಿಸ್ತಾ ಇದೆ. ಅದರಲ್ಲೂ ಮರಿಖರ್ಗೆ ಮುಂಚೂಣಿಯಲ್ಲಿ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದಾರೆ. ಇರಲಿ ಬಿಡಿ, ಅದನ್ನು ನೋಡೋಣ ಅದೆಷ್ಟು ದಿನ ನಡೆಸ್ತಾರೆ ಅಂತ.
ಇನ್ನು ಈ ಖರ್ಗೆ ಕುಟುಂಬದ ಹಿಡಿತ ಇರೋ ಕಲಬುರಗಿಯ ಸೇಡಂನಲ್ಲಿ ಅಧಿಕಾರಿಗಳು ಪರ್ಮಿಷನ್ ಕೊಡದೇ ಇದ್ರು. RSS ಸ್ವಯಂ ಸೇವಕರು ಪಥಸಂಚಲನವನ್ನು ನಡೆಸಿದ್ರು. ಅಲ್ಲಿ ಸ್ವಯಂ ಸೇವಕರನ್ನ ಪೊಲೀಸರು ಬಂಧನವನ್ನ ಮಾಡಿದ್ರು. ಆದರೂ ಇಲ್ಲಿ ಒಂದು ಕರ್ಮ ಅಂದರೆ ಅಧಿಕಾರಿಗಳು ಯಾಕೆ ಕೇವಲ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಅನುಮತಿಯನ್ನು ನಿರಾಕರಿಸ್ತಾ ಇದ್ದಾರೆ ಅನ್ನೋದು ಯಾವನಿಗೂ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ತುಮಕೂರು ಸೇರಿ ಒಟ್ಟು 9 ಜಿಲ್ಲೆಗಳಲ್ಲಿ ಪ್ರತಿ ತಾಲೂಕಿನಲ್ಲಿ ಪಥಸಂಚಲನ ನಡೆದಿದೆ. ಆದರೆ ಕಲಬುರಗಿಯಲ್ಲಿ ಮಾತ್ರ ಪರ್ಮಿಷನ್ ಸಿಗಲ್ಲ ಅಂದರೆ ಕಲಬುರಗಿ ಏನಾದರೂ ಪಾಕಿಸ್ತಾನದಲ್ಲಿದೆಯಾ ಏನೋಪ್ಪ, ನನಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಮಾತ್ರ ಅನುಮತಿ ಸಿಗಲ್ಲ ಅಂದರೆ ಏನಂತ ಹೇಳಬೇಕು? ಹಾಳಾಗಿ ಹೋಗಲಿ, ಅಲ್ಲಿ ಅನುಮತಿಯನ್ನು ಕೊಟ್ಟಿಲ್ಲ. ಸರ್ಕಾರದ ಅಧಿಕಾರಿಗಳು ಮತ್ತು ನೌಕರರು ಯಾವುದೇ ಸಂಘ ಮತ್ತು ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಅಂತ ಮೊನ್ನೆಯಷ್ಟೇ Siddaramaiah ಸರ್ಕಾರ ಹೇಳಿದೆ. ಆದರೆ ಈಗ ನೋಡ್ತಾ ಇದ್ರೆ ಅದೇ ಸೇಡಂನಲ್ಲಿ ನಡೆದ RSS ಪಥಸಂಚಲನದಲ್ಲಿ ತಾಲೂಕು ವೈದ್ಯಾಧಿಕಾರಿ ಒಬ್ಬರು ಭಾಗವಹಿಸಿದ್ರು. ಅವರ ಜೊತೆಗೆ ಇನ್ನೂ ಕೆಲ ಅಧಿಕಾರಿಗಳು, ಸರ್ಕಾರಿ ನೌಕರರು ಭಾಗವಹಿಸಿದ್ರು ಅನ್ನೋದನ್ನ ಹೇಳಲಾಗ್ತಾ ಇದೆ. ಅಷ್ಟೇ ಆಗಿದ್ರೆ ಅದೇನೋ ಅವರನ್ನೆಲ್ಲ ಅಮಾನತು ಮಾಡಿ ನಾವು ಸಾಧನೆಯನ್ನು ಮಾಡಿದ್ದೀವಿ, ನೋಡಿ ನೋಡಿ ನಾವು ನುಡಿದಂತೆ ನಡ್ಕೊಂಡಿದ್ದೀವಿ ಅಂತ ಈ ಸರ್ಕಾರ ಹೇಳ್ತಾ ಇತ್ತ ಏನೋ. ಈ ಖರ್ಗೆ ಕುಟುಂಬದ ಕರ್ಮ ಅಂದರೆ ಕಾಂಗ್ರೆಸ್ಸಿನ ಕಾರ್ಯಕರ್ತರೇ ಬಹಳಷ್ಟು ಜನರು ಅದೇ RSS ಪಥಸಂಚಲನದಲ್ಲಿ ಭಾಗವಹಿಸಿದ್ರು. ಅಲ್ಲಿಗೆ ಅರ್ಥ ಏನಂದರೆ ನಾವು ರಾಜಕೀಯವಾಗಿ ಯಾವುದೇ ಪಕ್ಷದವರೇ ಆದರೂ ದೇಶದ ಪರವಾಗಿ ಇರೋ RSS ಜೊತೆಗೆ ಇರ್ತೀವಿ ಅನ್ನೋದನ್ನು ಎಲ್ಲರೂ ಹೇಳ್ತಾ ಇದ್ದಾರೆ. ಅಂಥದ್ದೇ ಒಂದಷ್ಟು ಕಮೆಂಟ್ಸ್ ನಮಗೂ ಬಂದಿವೆ. ಸರ್, ನಾವು congress ಪಕ್ಷದವರು, ಇವರು RSS ವಿರುದ್ಧ ಇಲ್ಲದನ್ನು ಮಾತಾಡ್ತಾ ಈ ರೀತಿಯಾಗಿ ಮಾಡಬಾರದನ್ನು ಯೋಚನೆ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆ ನಾವು ನಮ್ಮ ಕುಟುಂಬ BJP ಪಕ್ಷದ ಜೊತೆಗೆ ನಿಂತ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ ಏನು ಅನ್ನೋದು ಮರಿಕರ್ಗೆ ಹಿರಿಕರ್ಗೆ ಇವರಿಗೆ ಅರ್ಥ ಆಗಬೇಕು. ಅಲ್ಲಿಗೆ ಖರ್ಗೆ ಕುಟುಂಬ ಅದೆಂಥ ಎಡವಟ್ಟನ್ನು ಕರ್ನಾಟಕದಲ್ಲಿ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಳಾಗಿ ಹೋಗಲಿ, ಸರ್ಕಾರಿ ಅಧಿಕಾರಿಗಳು, ನೌಕರರು ಮತ್ತು congress ಕಾರ್ಯಕರ್ತರು ಎಲ್ಲರೂ ಮರಿಕರ್ಗೆಗೆ ಕೈಯನ್ನು ಕೊಟ್ಟರು. CM Siddaramaiah ಹಾಗೆ ನಮ್ಮ ಗ್ರಹಚಾರ ಸಚಿವ ಪರಮೇಶ್ವರ್ರಾದರು ಅವರ ಪರವಾಗಿ ನಿಲ್ತಾರೆ ಅಂತ ಬಾಯನ್ನು ಬಿಟ್ಕೊಂಡು ಬಕಪಕ್ಷಿಯ ಹಾಗೆ ಕಾಯ್ತಾ ಇದ್ರು. ಇಲ್ಲೂ ಅವರ ಯೋಚನೆ ತಪ್ಪಾಗಿತ್ತು. ಯಾಕಂದರೆ ಮರಿಕರ್ಗೆ ಪತ್ರವನ್ನು ಬರೆದು RSS ಮೇಲೆ ನಿರ್ಬಂಧವನ್ನು ಹೇರಬೇಕು ಅಂದಾಗ ಆಯಿತು ಆಯಿತು ಪರಿಶೀಲನೆ ಮಾಡ್ತೀವಿ ಅಂತಿದ್ದ CM Siddaramaiah ಕೂಡ ಈಗ RSS ಪರವಾಗಿ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕಾರ್ಯಕ್ರಮವೊಂದರಲ್ಲಿ CM Siddaramaiah RSS 100 ವರ್ಷಗಳಿಂದ ಮಾಡಿಕೊಂಡು ಬಂದಿರೋ ಕಾರ್ಯಗಳನ್ನು ಶ್ಲಾಘನೆ ಮಾಡಿ ಸಮಾಜಮುಖಿ ಕೆಲಸಗಳನ್ನು ಹಾಡಿ ಹೊಗಳಿದ್ದಾರೆ. ಇವರ ಜೊತೆ ಜಿ ಪರಮೇಶ್ವರ್ ಕೂಡ RSS ಅನ್ನು ಹಾಡಿ ಹೊಗಳ್ತಾ ಇದ್ದಾರೆ. ಅಲ್ಲಿಗೆ ಖರ್ಗೆ ಕುಟುಂಬಕ್ಕೆ ಕರೆಂಟ್ ಹೊಡೆದ ಕಾಗೆಯ ಹಾಗೆ ಶಾಕನ್ನು ಕೊಟ್ಬಿಟ್ಟಿದ್ದಾರೆ.
ಕೊನೆಗೂ ಯಾರು ಯಾವುದೇ ಪಕ್ಷದಲ್ಲಿದ್ದರೂ ಮನಸ್ಸಲ್ಲಿ RSS ಮೇಲಿನ ಪ್ರೀತಿ ಒಳಗೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ RSS ವಿರುದ್ಧವಾಗಿ ನಿಂತಿರೋ priyank kharge ಈಗ ಏಕಾಂಗಿಯಾಗಿದ್ದಾರೆ. ಅಲ್ಲಿಗೆ ಅಪ್ಪ AICC ಅಧ್ಯಕ್ಷರಾದರೆ ಏನು, ನೀವು ಹೇಳೋದನ್ನೆಲ್ಲ ಕೇಳಲ್ಲ ಅನ್ನೋದನ್ನು ಸಿದ್ದು ಸರ್ಕಾರದ ಮಂತ್ರಿಗಳು ಮತ್ತು ಶಾಸಕರು ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ ಅಷ್ಟೇ. ಆದರೂ priyank kharge ಅನ್ನೋ ಹೆಸರೇ ನಕಲಿ ಗಾಂಧಿಗಳ ಕುಟುಂಬವನ್ನು ಮೆಚ್ಚಿಸೋಕೆ ಇಟ್ಕೊಂಡಿದ್ದು. ಈಗ ಅಂತಹ ಮನುಷ್ಯ ಯಾರನ್ನು ಮೆಚ್ಚಿಸೋಕೆ RSS ವಿರುದ್ಧವಾಗಿ ಮಾತಾಡೋಕೆ ಹೋದ್ರು. ಈಗ ನೋಡ್ತಾ ಇದ್ರೆ ಆ ಸಮುದಾಯದ ಬುಡಕ್ಕೂ ಎಲ್ಲವೂ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ಗೃಹ ಸಚಿವ ಪರಮೇಶ್ವರ್ ಅವರು ನಮಾಜ್ ಮಾಡೋಕೆ ಸರ್ಕಾರಿ ಕಚೇರಿಗಳಲ್ಲಿ ಸಮಯವನ್ನು ಕೊಡಲಾಗ್ತಾ ಇದೆ ಮತ್ತು ರಸ್ತೆಗಳಲ್ಲಿ ಮುಸಲ್ಮಾನರು ಹಬ್ಬದ ಸಮಯದಲ್ಲಿ ನಮಾಜ್ ಮಾಡ್ತಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ, ಅದಕ್ಕೂ ಕಡಿವಾಣವನ್ನು ಹಾಕ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಅಲ್ಲಿಗೆ ಎಲ್ಲವೂ ಕಥಮ್. ನಾವು ಇದನ್ನೇ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ. ಈ ಮರಿಖರ್ಗೆ ಟಾರ್ಗೆಟ್ RSS ಅಲ್ಲ, RSS ಹೆಸರಲ್ಲಿ ಮುಸಲ್ಮಾನರು, ಅದೇಗೆ ಅನ್ನೋದು ಮುಂದೆ ಗೊತ್ತಾಗುತ್ತೆ, ನೋಡ್ತಾ ಇರಿ ಅಂತ. ಈಗ ಅಂಥದ್ದೇ ದೊಡ್ಡ ನಿರ್ಧಾರ ಮಾಡೋದಾಗಿ ಪರಮೇಶ್ವರ್ ಹೇಳಿದ್ದಾರೆ. ಇಲ್ಲಿ ಹೇಳಿದ ಮಾತ್ರಕ್ಕೆ ಎಲ್ಲವೂ ಆಗುತ್ತಾ ಅಂತ ಕೇಳಬೇಡಿ. ಯಾಕಂದ್ರೆ ರಸ್ತೆಯಲ್ಲಿ ನಮಾಜ್ ಮಾಡಬಾರ್ದು ಅನ್ನೋದು ಹೊಸ ಕಾನೂನೇನಲ್ಲ, ಅದು ಮೊದಲಿಂದಲೂ ಇದೆ. ಅದನ್ನು ಈಗ ಅದೆಷ್ಟರ ಮಟ್ಟಿಗೆ ಜನರಿಗೆ ತಮ್ಮ ಸಚಿವ ಸ್ಥಾನವನ್ನು ಕಳ್ಕೊಳ್ಳೋದು ಗ್ಯಾರಂಟಿ ಅನ್ನೋದು ಗೊತ್ತಾಗ್ತಾ ಇದೆ. ಆದರೂ ಮರಿಖರ್ಗೆ ಮತ್ತು ಹಿರಿಖರ್ಗೆಗೆ ಇದೆಲ್ಲ ಬೇಕಿತ್ತ ಅಂತ ಯೋಚನೆಯನ್ನ ಅವರೇ ಮುಂದೆ ಮಾಡಿಕೊಳ್ತಾರೆ ಬಿಡಿ. ಇಲ್ಲಿ Siddaramaiah ಮತ್ತು ಕಾಂಗ್ರೆಸ್ಸಿಗರು ಕೂಡ RSS ಪರವಾಗಿ ಇದ್ದಾರೆ. ಅದೊಂದು ದೇಶ ಸೇವೆ ಮಾಡೋ ಹಾಗೆಯೇ ರಾಷ್ಟ್ರಭಕ್ತಿಯನ್ನು ಹೊಂದಿರೋ ಸಂಘ ಅನ್ನೋದನ್ನ ಒಪ್ಪಿಕೊಳ್ತಾ ಇದ್ದಾರೆ. RSSಗೋಸ್ಕರ congress ಪಕ್ಷವನ್ನು ಬಿಡ್ತೀವಿ ಅನ್ನೋದನ್ನ ಕೆಲ congress ಕಾರ್ಯಕರ್ತರು ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅಲ್ಲಿಗೆ ಕರ್ನಾಟಕದಲ್ಲಿ congress ಕತೆ ಮುಗಿದು ಹೋಗೋ ಕಾಲ ಹತ್ತಿರಕ್ಕೆ ಬರ್ತಾ ಇದೆ ಅನ್ನೋದು ನಮಗೂ ಗೊತ್ತಾಗ್ತಾ ಇದೆ. ಇರಲಿ ಬಿಡಿ, ಅಧಿಕಾರ ಇದೆ ಅನ್ನೋ ಧಿಮಾಕು ಮತ್ತು ಗಾಂಚಲಿ ಕೆಲವರನ್ನು ಹಾಗೆ ಆಡಿಸುತ್ತೆ. ಮೂಳೆ ಇಲ್ಲದ ನಾಲಿಗೆ ಅಂತ ಏನೇನೋ ಮಾತಾಡ್ತಾ ಇದ್ರೆ ಅದು ಏನಾಗುತ್ತೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈಗ ಕೊನೆಗೆ ಪ್ರಿಯಾಂಕಾ ನನ್ನ ಮಗನೇ ಏಕಾಂಗಿ ಆದಲ್ಲೋ ಅಂತ ಹಿರಿಕರ್ಗೆ ಮರಿಕರ್ಗೆಗೆ ಹೇಳೋದನ್ನ ಬಿಟ್ಟು ಏನೂ ಉಳ್ಕೊಂಡಿಲ್ಲ. ಆದರೂ ಹಿಂಗೆಲ್ಲ ಆಗಬಾರ್ದಿತ್ತು, ಆಗಿ ಹೋಗಿದೆ, ಅನುಭವಿಸ್ಲೇಬೇಕು. ಮುಂದೆ ಹುಷಾರು ಮಿಸ್ಟರ್ priyank kharge, ನಮ್ಮ ರಾಜ್ಯದ ದುರಂತ ಇವರೇ ಅನ್ಸುತ್ತೆ. ಆದರೂ ಇದೆಲ್ಲ ನಡೀತಾ ಇರುವಾಗಲೇ all eyes on chittapur ಅನ್ನೋ ಪೋಸ್ಟ್ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ. ಇದು ನವೆಂಬರ್ 2ನೇ ತಾರೀಕು ಅದ್ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕು. ಇದು ಗೆಳೆಯರೇ, RSS ವಿರುದ್ಧ ಮರಿಖರ್ಗೆ ಮಾತಾಡ್ತಾ CM Siddaramaiah ಅವರಿಗೆ ಪತ್ರವನ್ನ ಬರೆದ್ರೆ, ಅದೇ Siddaramaiah ಕೂಡ RS ಪರವಾಗಿ ಮಾತಾಡ್ತಾ ಇದ್ರೆ, ಇನ್ನೊಂದು ಕಡೆ ಸರ್ಕಾರಿ ಅಧಿಕಾರಿಗಳು, ನೌಕರರು ಹಾಗೆ congress ಕಾರ್ಯಕರ್ತರು ಖರ್ಗೆ ಅವರ ತವರು ಜಿಲ್ಲೆಯಲ್ಲೇ ಸೆಡ್ಡನ್ನು ಹೊಡೆದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.